ಮೊದಲನೇದಾಗಿ ವುಮೆನ್ಸ್ ಡೇ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವೇನೇನು ಅನ್ಕೊಂಡಿದ್ದೀರಾ ಅದೆಲ್ಲ ನಿಮ್ಮ ಜೀವನದಲ್ಲಿ ತಕ್ಕ ಮಟ್ಟಕ್ಕಾದ್ರೂ ಒಂದು ಯಶಸ್ಸು ಕಾಣಲಿ ಅಂತ ನಾನು ಇವತ್ತು ಆಶಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ತೊಟ್ಟು ತೂಗೋ ಕೈಯಲ್ಲಿ ರಾಜ್ಯ ರಾಷ್ಟ್ರವನ್ನ ಮತ್ತೆ ನಮ್ಮ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿ ಇವತ್ತು ರಾಜ್ಯವನ್ನ ಆಳಿದ್ರು, ರಾಷ್ಟ್ರವನ್ನ ಆಳಿದ್ರು, ಇವತ್ತು ಬಲಿದಾನವನ್ನ ಕೊಟ್ಟರು ನಮ್ಮ ಇಂದಿರಾ ಗಾಂಧಿಯವರು. ಹಾಗೇನೆ ನಮ್ಮ ಒನಕೆ ಓಬವ್ವ ಆಗಿರ್ಬೋದು, ಲಕ್ಷ್ಮೀ ಝಾನ್ಸಿಬಾಯಿ ಆಗಿರ್ಬೋದು, ಇತಿಹಾಸಗಳಿದೆ ಹೆಣ್ಮಕ್ಳು ಸಾಧನೆ ಮಾಡಿರೋದ್ರಲ್ಲಿ, ಅವ್ರು ಬಲಿದಾನಗಳು ಕೊಟ್ಟಿರೋದ್ರಲ್ಲಿ. ಹಾಗಾಗಿ ಇವತ್ತು ಒಂದೇ ಒಂದು ಕಡೆ ನಮಗೆ ಎಲ್ಲ ರಂಗಗಳಲ್ಲೂ ಒಂದು ಸ್ವಲ್ಪ ನಾವು ಹಿಂದುಳಿತಾ ಇದ್ದೀವಿ. ಬಟ್ ನಮಗೆ ಇನ್ನೂ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಶಕ್ತಿಗೆ ಮೀರಿ ನಾವು ಸಾಧನೆಗಳನ್ನ ಮಾಡಿ ತೋರಿಸ್ತೀವಿ. ತೋರಿಸುವಂಥ ಛಲ ಹಠ ಹೆಣ್ಮಕ್ಳಲ್ಲಿ ಇದೆ. ಬಟ್ ನಾನು ಒಂದು ಹೇಳೋದೇನು ಅಂತಂದ್ರೆ, ಹಿಂದೆ ಆ ಗಂಡ್ಮಕ್ಳು ಇಲ್ದಿದ್ದು ಅವ್ರು ಪುಷಪ್ ಮಾಡ್ದಿದ್ದು, ಹಿಂದೆ ಗಂಡ್ಮಕ್ಳು ಇಲ್ದಿದ್ದು ನಾವು ಸಾಧನೆಗಳೇನು ಮಾಡೋಕ್ಕಾಗಲ್ಲ, ಅವ್ರ ಸಪೋರ್ಟು ನಮಗೆ ಬೇಕಾಗತ್ತೆ. ಬಟ್ ಹೆಚ್ಚಿನ ರೀತಿ ಮನೆಗಳಲ್ಲಿ ಹೆಣ್ಮಕ್ಳಿಗೆ ಸಪೋರ್ಟನ್ನ ಮಾಡಿ ಮಾಡ್ತಾ ಇದ್ದಾರೆ, ಮಾಡಿ ಇನ್ನೂ ಹೆಚ್ಚಿನ ರೀತಿ. ಯಾಕೆ ಅಂದ್ರೆ ಕೆಲವು ಹೆಣ್ಮಕ್ಳು ಏನೋ ಸಾಧನೆ ಹುಟ್ಟು ಸಾವು ಸಜಿತ್ ಖಚಿತ, ಅದ್ರ ಮಧ್ಯೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಏನೋ ಒಂದು ಸಾಧನೆ ಅನ್ನೋದು ನಮ್ಗೆ.